ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಕುಮಾರಸಜ್ಜು. ಈ ದಿನ ನಮ್ಮ ಚಳ್ಳಕೆರೆ ನಗರದಲ್ಲಿ ಮಹಾದೇವಿ ರಸ್ತೆಯಲ್ಲಿ ಈ ಒಂದು ಯೂತ್ಸ್ ಅಂದರೆ ಚಳ್ಳಕೆರೆ ಯೂತ್ಸ್ ಬಳಗದಿಂದ ಶ್ರೀ ಶ್ರೀಯುತ ವಿಜಯಕುಮಾರ್ ಮತ್ತು ತಂಡದವರಿಂದ ಸರ್ಕಾರಿ ಶಾಲೆ ಉಳಿಸಿ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ತುಂಬ ಅದ್ಭುತವಾಗಿ ಗಣೇಶನನ್ನು ಕೂರಿಸಿದ್ದಾರೆ. ಆ ಒಂದು ಸ್ಥಿತಿಯನ್ನು ನೋಡಿ ಎಷ್ಟೊಂದು ಅದ್ಭುತವಾಗಿದೆ ಮತ್ತು ಎಷ್ಟು ಸರಳವಾಗಿದೆ, ಎಷ್ಟೊಂದು ಸೊಗಸಾಗಿದೆ ಅಂತಕ್ಕಂಥದ್ದನ್ನು ನಾನು ಕಣ್ತುಂಬಿಕೊಳ್ಳೋಣ. ಹಾಗೆ ಈ ಒಂದು ಕಲೆಯನ್ನು ತನ್ನದೇ ಆಗಿರ್ತಕ್ಕಂಥ ಒಂದು ಕಾಲ್ಪನಿಕ ರೀತಿಯಲ್ಲಿ ಕಲ್ಪಿಸಿಕೊಂಡು ಈ ಒಂದು ಸೆಟ್ಟನ್ನು ಅಳವಡಿಸಿರ್ತಕ್ಕಂಥ ವಿಜಯಕುಮಾರ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಹಾಗೆ ಅವರು ಯಾವ ಉದ್ದೇಶದಿಂದ ಇದನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಅವ್ರ ಬಾಯಿಂದಲೇ ಕೇಳೋಣ. ಬನ್ನಿ ಸ್ನೇಹಿತರೆ. ಹೆಸರು ವಿಜಯಕುಮಾರ್. ನೋಡಿ ವೀಕ್ಷಕರೇ, ನಾವು ತುಂಬ ಗಣಪತಿಗಳನ್ನು ನೋಡ್ತಾ ಇದ್ದೀವಿ. ಆದರೆ ಸ್ವಲ್ಪ ವಿಶೇಷವಾಗಿ ಅಂದರೆ ಬಹಳಷ್ಟು ಮನಸ್ಸಿಗೆ ಹತ್ತಿರವಾಗ್ತಕ್ಕಂಥ ಒಂದು ಗಣೇಶನನ್ನ ನಾವು ಇವತ್ತೇ ನೋಡ್ತಾ ಇರೋದು. ಯಾಕಪ್ಪ ಅಂದ್ರೆ ಸರ್ಕಾರಿ ಶಾಲೆಯನ್ನ ಉಳಿಸಿ ಅನ್ನೋದ್ರ ಬಗ್ಗೆ ಮತ್ತು ಶಾಲೆಯ ಬಗ್ಗೆ ಒಬ್ಬ ವಿಘ್ನೇಶ್ವರ ಮಕ್ಕಳಿಗೆ ಯಾವ ಥರ ಇದನ್ನು ಕಲಿಸ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ತುಂಬ ಸೊಗಸಾಗಿ ನಮ್ಮ ಚಳ್ಳಕೆರೆ ಯೂತ್ಸ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರ ಬಗ್ಗೆ ಸ್ವಲ್ಪ ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ಸರ್ ವಿಜಯ್.
ವಿಜಯ್ ಕುಮಾರ್ ಸರ್, ನಿಮ್ಗೆ ಈ ಥರದ ಪ್ಲಾನ್ ಯಾಕೆ ಬಂತು?
ಪ್ರೈವೇಟ್ ಸೆಕ್ಟರ್ಗಳು ಜಾಸ್ತಿ ಆಗ್ಬಿಟ್ಟು, ಪ್ರೈವೇಟ್ ಸ್ಕೂಲ್ಗಳು ಜಾಸ್ತಿ ಆಗ್ಬಿಟ್ಟು ಗೌರ್ಮೆಂಟ್ ಸ್ಕೂಲ್ಗಳು ಅವನತಿ ಹೊಂದ್ತಾ ಇದ್ದಾವೆ.
ಸ್ವಲ್ಪ ಜೋರಾಗಿ ಮಾತಾಡು.
ಗೌರ್ಮೆಂಟ್ ಸ್ಕೂಲ್ ಯಾವ ಎಲ್ಲೂ ಇಲ್ಲ. ಈಗ ಮಕ್ಕಳನ್ನ ಈಗ ಹೋಗ್ಬಿಟ್ಟು ಪ್ರೈವೇಟ್ ಸ್ಕೂಲ್ ಸೇರಿಸ್ಬೇಕಂದ್ರೆ ಈಗಿನ ರೇಟಲ್ಲಿ, ಈಗಿನ ಬಜೆಟಲ್ಲಿ ತುಂಬ ಕಷ್ಟ. ಅದೇ ಗೌರ್ಮೆಂಟ್ನವ್ರು ಇದನ್ನು ತಲೆಗೆ ಹಾಕೊಂಡು, ಮನಸ್ಸಿಗೆ ಹಾಕೊಂಡು ಯಾವಾಗ ಗೌರ್ಮೆಂಟ್ ಸ್ಕೂಲ್ಗಳು ಯಾವತ್ತು ಗೌರ್ಮೆಂಟ್ ಸ್ಕೂಲ್ಗಳು ಯಾವತ್ತು ಉಳಿಸ್ತಾರೋ ಅವತ್ತಿನ ದಿನ ಈಗಿನ ಪೇರೆಂಟ್ಸ್ಗಳಿಗೆಲ್ಲ ತುಂಬ ಅನುಕೂಲ ಆಗುತ್ತೆ.
ಜಿ.
ಈಗ ನಾವೇ ಆಗಲಿ, ಈಗ ನಾವು ಹೋಗ್ಬಿಟ್ಟು ಗೌರ್ಮೆಂಟ್ ಸ್ಕೂಲಿಗೆ ಮಕ್ಕಳನ್ನ ಸೇರಿಸ್ಬೇಕಂದ್ರೆ ಹಿಂದೆ ಮುಂದೆ ನೋಡ್ತೀವಿ, ಅಲ್ಲಿ ಕ್ಲೀನ್ ಇಲ್ಲ, ಅಲ್ಲಿ ಎಲ್ಲ ವ್ಯವಸ್ಥೆಗಳು ಸರಿ ಇಲ್ಲ.
ಹೌದು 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 ಸರ್,
ಹಾಗಾಗಿ ನನ್ನ concept ಏನಿತ್ತು, ಇದು ಸಂದೇಶ ಎಲ್ಲರಿಗೂ ತಲುಪಬೇಕು, ಪ್ರತಿಯೊಬ್ಬ ಅಧಿಕಾರಿಗಳು ತಲುಪಬೇಕು ಅಂತ ನಾವು concept ಮಾಡಿದ್ವಿ ಸರ್.
ತುಂಬ ಧನ್ಯವಾದಗಳು sir. Thank you, thank you very much.
Thank you sir.
ಇದು ಇದೇ ಥರನೇ
ಅಲ್ಲ, ಮಹಾದೇವಿ ರಸ್ತೆ ಓಂ ಗಣಪತಿ.
ಸರ್, ನಿಮ್ಮ ಇದನ್ನು ಹೇಳ್ಬಿಡಿ ನಿಮ್ಮ ನಮ್ಮ ಸ್ನೇಹಿತರು
Sir, ನಮ್ಮ ಸ್ನೇಹಿತರಿಂದ ಮಾಡ್ತಿರೋದು ನಾವು ಮೂವತ್ತ್ಮೂರು ವರ್ಷದಿಂದ ಗಣಪತಿ ಮಾಡ್ತಾ ಇದ್ವಿ. ಪ್ರತಿ ವರ್ಷ ಒಂದು ವಿಭಿನ್ನತೆ ಇಟ್ಕೊಂಡೆ ನಾವು ಮಾಡೋದು ಗಣಪತಿ. ಏನೋ ಒಂದು concept, ಹೊಸದೇನೋ ವಿಷಯ ಹೇಳ್ಬೇಕಂತೇಳಿ ಓಂ ಗಣಪತಿ ಯುವ ಬಳಗ ಅಂತ ನಾವು ಮಾಡಿದ್ವಿ. ನಮ್ಮ ಹುಡುಗರು ಟೀಮ್ ಹೆಂಗಿದೆ ಅಂದ್ರೆ, ನಮ್ಮ ಹುಡುಗರು ಟೀಮ್ ಸಪೋರ್ಟಿಂದಲೇ ಇವತ್ತು ಇಲ್ಲಿವರೆಗೂ ಬಂದಿರೋದು, ನನ್ನ ಒಬ್ಬರಿಂದ ಅಲ್ಲ, ನಮ್ಮ ಹುಡುಗರು ಸಪೋರ್ಟಿಂದ ಇಲ್ಲಿವರೆಗೂ ಮಾಡಿದ್ವಿ. ನಮ್ಮ ಹುಡುಗರು ಈ ಈ ಟೈಮಲ್ಲಿ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್. ನಿಮ್ಮೆಲ್ಲ ಸ್ನೇಹಿತರಿಗೂ ನಮ್ಮದು ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಗಣೇಶ ಈ ಒಂದು ನಿಮಗೆ ಒಳ್ಳೆಯ ಜ್ಞಾನ ಮತ್ತು ಒಳ್ಳೆಯ ಬುದ್ಧಿಯನ್ನು ಕೊಡ್ತಾ ನಿಮ್ಮೆಲ್ಲ ಸ್ನೇಹಿತರು ಸಹ ಈ ಗಣೇಶ ಶುಭವಾಗಲಿ ಅಂತ ಹಾರೈಸಲಿ ಅಂತೇಳಿ ನಾನು ಬಯಸ್ತಾ ಇದ್ದೀನಿ. Thank you sir, ತುಂಬ thank you.
Thank you sir.